ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಯಾರೆಲ್ಲ T E T first paper ಬರಿತಾ ಇದ್ರಲ್ಲ, ಸೊ ಅವ್ರಿಗೆ ಸಹಾಯ ಆಗಲಿ ಅನ್ನೋ ಉದ್ದೇಶಕ್ಕೆ ಏನು ಮಾಡ್ತಾ ಇದ್ದೀವಿ ಇಲ್ಲಿ ಪರಿಸರ ಅಧ್ಯಯನದಿಂದ ಅಂದರೆ ಪ್ರತಿ ಪಾಠದಿಂದ, ಸೊ ಇವೇನು ನೋಡ್ತಾ ಇದ್ರಲ್ಲ, ಗಮನಿಸ್ತಿದ್ರಲ್ಲ, ಪ್ರತಿ ಪಾಠದಿಂದ ಐದೈದು ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೀವಿ. ಸೊ ಅಂದಾಗ ಮಾತ್ರ ನಿಮಗೆ ಸೊ ಇವೇನೇ ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದ ಮೂವತ್ತು ಅಂಕಗಳ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಇದರಲ್ಲಿ ನಿಮಗೆ ಅಟ್ಲೀಸ್ಟ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಕ್ಸಾಮಿಗೆ ಸೊ ಸಹಾಯ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಹೋಗ್ತೇವೆ. ಸೊ ಇಲ್ಲಿ ನಾ ಇವತ್ತಿನ ದಿನ ಪಾರ್ಟ್ ಒನ್ ಮಾಡ್ತಾ ಬರ್ತೀನಿ. ಸೊ ಇದರಲ್ಲಿ ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳು. ಸೊ ಇದು ಐದನೇ ತರಗತಿಗೆ ಸಂಬಂಧಿಸಿದ ಇಪ್ಪತ್ತೈದು ಪ್ರಶ್ನೆಗಳನ್ನ ಇವತ್ತು ತಗೊಂಡು ಬಂದಿದ್ದೀವಿ. ಸೊ ವಿಡಿಯೋವನ್ನು ನೀವು ಕೊನೆವರೆಗೆ ನೋಡ್ತಾ ಬನ್ನಿ. ಪ್ರತಿ ಪಾಠದಿಂದ ಐದೈದು ಪ್ರಶ್ನೆಗಳಿರ್ತವೆ. ಹೀಗೆ ಸೊ ಐದು, ಆರು, ಏಳು, ಎಂಟು ಈ ರೀತಿ ಎಂಟನೇ ಕ್ಲಾಸ್ವರೆಗೆ ತರಗತಿಗಳನ್ನ ಕವರ್ ಮಾಡಿಕೊಳ್ಳುವ ಉದ್ದೇಶ ನಾವು ಹೊಂದಿದ್ದೀವಿ. ಸೊ ಹೀಗಾಗಿ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ಒಂದೊಂದು ಪ್ರಶ್ನೆಗಳನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ: ಸಸ್ಯಗಳು ಉಸಿರಾಟ ಕ್ರಿಯೆಯಲ್ಲಿ ಯಾವ ಅನಿಲವನ್ನು ಹೊರಹಾಕುತ್ತವೆ ಅಂತ ಕೇಳಿದ್ದಾರೆ. So option option A nitrogen, option B oxygen, option C carbon dioxide, option D hydrogen. So ನೀವು ಸರಿಯಾದ ಉತ್ತರವನ್ನು ನೀವು ಕೂಡ ಗೆಸ್ ಮಾಡ್ತಾ ಹೋಗ್ಬೋದು. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ಮಾಡ್ತಾ ಬನ್ನಿ. ಸೊ ಮೊದಲ ಇದಕ್ಕೆ ಮೊದಲ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡ್ರಿ. ಸೊ ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಅಂದ್ರೆ ಉಸಿರಾಟ ಕ್ರಿಯೆಯಲ್ಲಿ ಯಾವ ಅನಿಲವನ್ನು ಹೊರ ಹಾಕ್ತಾವ ಅಂತ ಕೇಳಿದ್ದಾರೆ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರ್ತದೆ. ಅದೇ ರೀತಿ ಎರಡನೇ ಪ್ರಶ್ನೆ, ಆಮೆಯ ಸರಾಸರಿ ಜೀವಿತ ಅವಧಿ ಎಷ್ಟು ಅಂತ ಪ್ರಶ್ನೆ ಇದೆ. ಆಪ್ಷನ್ ಈ ರೀತಿ: ಎ ಇಪ್ಪತ್ತು, ಬಿ ಒಂದು ನೂರ ಇಪ್ಪತ್ತು, ಸಿ ಒಂದು ನೂರು, ಡಿ ಒಂದು ನೂರ ಐವತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಒಂದು ನೂರ ಇಪ್ಪತ್ತು ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಅದೇ ರೀತಿ ಮೂರನೇ ಪ್ರಶ್ನೆ, ಸ್ವಂತ ಜಮೀನು ಇಲ್ಲದೆ ತಮ್ಮ ಜೀವನ ನಡೆಸಲು ಬೇರೆಯವರ ಜಮೀನಿನಲ್ಲಿ ಕೃಷಿ ಕೆಲಸ ಮಾಡುವವರು ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಸಣ್ಣ ರೈತರು, ಆಪ್ಷನ್ ಬಿ ದೊಡ್ಡ ರೈತರು, ಆಪ್ಷನ್ ಸಿ ಕೃಷಿ ಕಾರ್ಮಿಕರು, ಆಪ್ಷನ್ ಡಿ ಜಮೀನುದಾರರು. ಇಲ್ಲಿ ಏನು ಕೇಳಿದ್ದಾರೆ ಪ್ರಶ್ನೆ, ಸ್ವಂತ ಜಮೀನು ಇರೋದಿಲ್ಲ ಅವರಿಗೆ. ಸೊ ಅವರು ಜೀವನ ನಡೆಸೋದಕ್ಕಾಗಿ ಕೃಷಿ ಕೆಲಸವನ್ನೇ ಮಾಡಬೇಕು. ಸೊ ಅಂಥವ್ರಿಗೆ ಸೊ ಯಾರಂತ ಅದಕ್ಕೆ ಏನಂತ ಕರೀತಾರೆ ಅವ್ರಿಗೆ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಅವ್ರಿಗೆ ಕೃಷಿ ಕಾರ್ಮಿಕರಾದ್ರೆ ಕೃಷಿಯಲ್ಲೇ ತೊಡಗಿರ್ತಾರೆ, ಆದ್ರೆ ಸ್ವಂತ ಭೂಮಿ ಹೊಂದಿರಂಗಿಲ್ಲ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರ್ತದೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಬಹುವಾರ್ಷಿಕ ಸಸ್ಯ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ತೆಂಗು, ಆಪ್ಷನ್ ಬಿ ಗೋಧಿ, ಆಪ್ಷನ್ ಸಿ ಕಬ್ಬು, ಆಪ್ಷನ್ ಡಿ ಕುಂಬಳಕಾಯಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾಗಿರ್ತದೆ. ತೆಂಗು ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಇದು ಒಂದು ಬಹುವಾರ್ಷಿಕ ಸಸ್ಯವಾಗಿದೆ.
ಅದೇ ರೀತಿ ಐದನೇ ಪ್ರಶ್ನೆ, ಸಸ್ಯಗಳಲ್ಲಿ ಆಹಾರ ತಯಾರಿಸುವ ಕ್ರಿಯೆಯನ್ನು ಏನೆಂದು ಕರೆಯುತ್ತೇವೆ ಅಂತ ಕೇಳಿದ್ದಾರೆ. ಸೊ ಆಹಾರ ತಯಾರು ಮಾಡುವ ಕ್ರಿಯೆಗೆ ಏನಂತಾರೆ ಇಲ್ಲಿ? ಆಪ್ಷನ್ ಎ ಚಯಾಪಚಯ, ಆಪ್ಷನ್ ಬಿ ದ್ಯುತಿ ಸಂಶ್ಲೇಷಣೆ, ಆಪ್ಷನ್ ಸಿ ವಿಸರ್ಜನಾ ಕ್ರಿಯೆ, ಆಪ್ಷನ್ ಡಿ ಉಸಿರಾಟ ಕ್ರಿಯೆ ಆಗಬೇಕಿದು. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಇಲ್ಲಿ ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂತ ಕರೀತಾರೆ. ಆಹಾರ ತಯಾರಿಸೋದು ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರ್ತದೆ, ಭಾಳಷ್ಟು ಬಾರಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಅದೇ ರೀತಿ ಆರನೇ ಪ್ರಶ್ನೆ, ಎರಡು ಅಥವಾ ಅದಕ್ಕಿಂತ ಹೆಚ್ಚು ತಲೆಮಾರುಗಳ ಜನರು ಒಂದೇ ಮನೆಯಲ್ಲಿ ವಾಸಿಸುವುದನ್ನು ಏನೆಂದು ಕರೆಯುತ್ತಾರೆ? ಸೊ ಪ್ರತಿ ಸಲ ಕುಟುಂಬದಕ್ಕೆ ಸಂಬಂಧಪಟ್ಟಾಗ ಒಂದು ಕ್ವಶನ್ ಇದ್ದೇ ಇರ್ತದೆ, ಇದನ್ನು ಗಮನಿಸಬೇಕು ನೀವು ಇಲ್ಲಿ. ಆಪ್ಷನ್ ಎ ವಿಭಕ್ತ ಕುಟುಂಬ, ಆಪ್ಷನ್ ಬಿ ಸಣ್ಣ ಕುಟುಂಬ, ಆಪ್ಷನ್ ಸಿ ಆಧುನಿಕ ಕುಟುಂಬ, ಆಪ್ಷನ್ ಡಿ ಅವಿಭಕ್ತ ಕುಟುಂಬ. ಸೊ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅಂತ ಕೇಳಿದ್ದಾರೆ ಇಲ್ಲಿ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರ್ತದೆ, ಅವಿಭಕ್ತ ಕುಟುಂಬ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ವಂಶವೃಕ್ಷದಲ್ಲಿ ಗಂಡಸರಿಗೆ ಬಳಸುವ ಸಂಕೇತ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅನ್ಕೊಂತೀನಿ. ಸೊ ಗಂಡಸರಿಗೆ ಯಾವ್ದು ಬಳಸ್ತಾರೆ ಹೆಂಗೆ ನೀವು ಸರಿಯಾಗಿ ಗಮನಿಸ್ತಾ ಹೋಗ್ಬೇಕಿಲ್ಲ ಸಂಕೇತವನ್ನು. ಆಪ್ಷನ್ ಎ ವೃತ್ತ, ಆಪ್ಷನ್ ಬಿ ಚೌಕ, ಆಪ್ಷನ್ ಸಿ ಅಂಡಾಕಾರ, ಸೊ ಅದೇ ರೀತಿ ಆಪ್ಷನ್ ಡಿ ತ್ರಿಕೋನ. ಇದಕ್ಕೆ ಸರಿಯಾದ ಉತ್ತರ ನೀವು ಹೇಳ್ಬೋದು ಚೌಕ ಅನ್ನೋದು ಗಂಡಸರಿಗೆ, ವೃತ್ತ ಅಂತಕ್ಕಂಥದ್ದು ಹೆಂಗಸರಿಗೆ. ಸೊ ಹೀಗಾಗಿ ಸೊ ಇದಕ್ಕೆ ಸರಿಯಾದ ಉತ್ತರ ಗಮನಿಸೋದಾದ್ರೆ ಚೌಕ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ವಂಶವೃಕ್ಷ ಟ್ರೀ ಬರ್ತದಲ್ಲ, ಸೊ ಅದನ್ನು ನೀವು ಗಮನಿಸ್ಬೋದು, ಐದನೇ ತರಗತಿಯಲ್ಲಿ ಇದು ಬರ್ತದೆ. ಸೊ ಬೇಕಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ಬೇಕಾದ್ರೆ ಅದು ಚಾರ್ಟ್ ಬೇಕಾದ್ರೆ ನಿಮ್ಗೆ ಶೇರ್ ಮಾಡ್ತಾ ಹೋಗ್ತೀವಿ ಇಲ್ಲ. ಸೊ ನಂತರ ಅದೇ ರೀತಿ ಎಂಟನೇ ಪ್ರಶ್ನೆ, ಅವಿಭಕ್ತ ಕುಟುಂಬಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಪ್ರಮುಖ ಪ್ರಯೋಜನಗಳಲ್ಲಿ ಒಂದು. ಸೊ ಅವಿಭಕ್ತ ಕುಟುಂಬದಲ್ಲಿ ಪ್ರಮುಖವಾದ ಪ್ರಯೋಜನ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ಕಡಿಮೆ ಸದಸ್ಯರು ಇರುತ್ತಾರೆ, ಆಪ್ಷನ್ ಬಿ ಮುತ್ತಜ್ಜ ಮತ್ತು ಮುತ್ತಜ್ಜಿ ಪ್ರೀತಿ ಸಿಗುತ್ತದೆ, ಆಪ್ಷನ್ ಸಿ ಆಧುನಿಕ ಜೀವನ ಶೈಲಿ ಇರುತ್ತದೆ, ಆಪ್ಷನ್ ಡಿ ಯಾವುದೇ ಮಾರ್ಗದರ್ಶನ ಇರುವುದಿಲ್ಲ. ಸೊ ನೀವು ಗೆಸ್ ಮಾಡ್ಬೋದು, ಅವಿಭಕ್ತ ಅಂತ ಕುಟುಂಬ ಅಂತ ಗೊತ್ತಾಗುತ್ತೆ, ಆಲ್ರೆಡಿ ಹಿಂದಿನ ಇದರಲ್ಲಿ ನೋಡಿದ್ರಿ ಕ್ವಶನ್. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ತಲೆಮಾರು ಹೊಂದಿರ್ತಾರಲ್ಲ, ಸೊ ಹಂಗಾಗಿ ಇಲ್ಲಿ ಮುತ್ತಜ್ಜ ಮುತ್ತಜ್ಜ ಮುತ್ತಜ್ಜಿ ಕೂಡ ಇರ್ತಾರೆ, ಅವ್ರ ಪ್ರೀತಿ ಕೂಡ ಸಿಗುತ್ತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರ್ತದೆ. ಒಂಬತ್ತನೇ ಪ್ರಶ್ನೆ, ಕುಟುಂಬದ ಸ್ವರೂಪದಲ್ಲಿ ಬದಲಾವಣೆಗಳು ಆಗಲು ಕಾರಣವೇನು? ಅಂದ್ರೆ ಸ್ವರೂಪದಲ್ಲಿ ಯಾವ ರೀತಿ ಬದಲಾಗಲಿಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ಮದುವೆ, ಆಪ್ಷನ್ ಬಿ ಉದ್ಯೋಗ, ಆಪ್ಷನ್ ಸಿ ಶಿಕ್ಷಣ, ಆಪ್ಷನ್ ಡಿ ಸಮುದಾಯ. ಇದಕ್ಕೆ ಸರಿಯಾದ ಉತ್ತರ ಗಮನಿಸಬಹುದು, ಆಪ್ಷನ್ ಬಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ, ಸ್ವರೂಪ. ಇದು ನೋಡಿ ಇಲ್ಲಿ ಏನಾಗಾರ ಸರಿಯಾದ ಉತ್ತರ ಆಪ್ಷನ್ ಬಿ ಉದ್ಯೋಗ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ.
ಅದೇ ರೀತಿ ಹತ್ತನೇ ಪ್ರಶ್ನೆ, ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ವಾಸಿಸುವ ಜನರ ಸಮೂಹವನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಕುಟುಂಬ, ಆಪ್ಷನ್ ಬಿ ಗ್ರಾಮ, ಆಪ್ಷನ್ ಸಿ ನಗರ, ಆಪ್ಷನ್ ಡಿ ಸಮುದಾಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಮುದಾಯ. ಅಂದ್ರೆ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಒಂದು ಸಮೂಹ ಕೇಳಿದ್ದಾರೆ, ಜನರ ಸಮೂಹವನ್ನು ಕೇಳಿದ್ದಾರೆ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಮುದಾಯ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಅದೇ ರೀತಿ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಸುಮಾರು ಎಷ್ಟು ಶೇಕಡ ಜನರು ಹಳ್ಳಿಗಳಲ್ಲಿ ವಾಸಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಒಂದೊಂದಾಗಿ ನೀವು ಮೊದಲು ಆಪ್ಷನ್ ನೋಡಿ. ಶೇಕಡ ಐವತ್ತು, ಬಿ ಶೇಕಡ ಅರವತ್ತು, ಸಿ ಎಪ್ಪತ್ತೆರಡು, ಡಿ ಶೇಕಡ ಎಂಬತ್ತು. ನೋಡಿ, ಶೇಕಡ ಎಪ್ಪತ್ತೆರಡು ಅನ್ನೋದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಹನ್ನೆರಡನೇ ಪ್ರಶ್ನೆ, ಹಳ್ಳಿಗಳಲ್ಲಿ ಕಂಡುಬರುವ ಪ್ರಮುಖ ಸಮಸ್ಯೆಗಳಲ್ಲಿ ಒಂದು ಅಂತ ಕೇಳಿದ್ದಾರೆ. ಸೊ ಹಳ್ಳಿಗಳಲ್ಲಿ ಕಂಡುಬರುವ ಪ್ರಮುಖ ಸಮಸ್ಯೆಗಳಲ್ಲಿ ಒಂದು ಯಾವುದು? ಆಪ್ಷನ್ ಎ ಶಿಕ್ಷಣದ ಕೊರತೆ, ಆಪ್ಷನ್ ಬಿ ನಿರುದ್ಯೋಗ, ಆಪ್ಷನ್ ಸಿ ಸ್ವಚ್ಛತೆಯ ಸಮಸ್ಯೆ, ಆಪ್ಷನ್ ಡಿ ಈ ಮೇಲಿನ ಎಲ್ಲವೂ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರ್ತದೆ. ಅಂದರೆ ಮೇಲಿನ ಎಲ್ಲ ಸಮಸ್ಯೆಗಳು ಕಂಡು ಬರ್ತವೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಹದಿಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಬುಡಕಟ್ಟು ಸಮುದಾಯಗಳಿಗೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಸೊ ಪ್ರತಿ ಸಲ ಸಮುದಾಯಕ್ಕೆ ಬುಡಕಟ್ಟಿಗೆ ಸಂಬಂಧಪಟ್ಟಂಗೆ ಕೇಳೇ ಕೇಳ್ತಾರೆ ಪ್ರಶ್ನೆಗಳನ್ನ. ಈ ಚಾಪ್ಟರ್ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಆಪ್ಷನ್ ಎ ಕುರುಬರು, ಗೌಡರು, ಒಕ್ಕಲಿಗರು. ಆಪ್ಷನ್ ಬಿ ಸೋಲಿಗರು, ಬ್ರಾಹ್ಮಣರು, ಜೈನರು. ಆಪ್ಷನ್ ಸಿ ಸೋಲಿಗರು, ಕೊರಗರು, ಜೇನು ಕುರುಬರು. ಆಪ್ಷನ್ ಡಿ ವೀರಶೈವರು, ಆದಿವಾಸಿಗಳು, ಕೊರಗರು. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರ್ತದೆ. ಸೋಲಿಗರು, ಕೊರಗರು, ಜೇನು ಕುರುಬರು ಅನ್ನೋದು ಸರಿಯಾದ ಉತ್ತರ. ಹದಿನಾಲ್ಕನೇ ಪ್ರಶ್ನೆ, ಸಮುದಾಯದಲ್ಲಿ ಪ್ರತಿಯೊಂದು ವೃತ್ತಿ ಕೆಲಸವನ್ನು ಗೌರವಿಸಬೇಕು ಏಕೆಂದರೆ? ಆಪ್ಷನ್ ಎ ಇದರಿಂದ ಹಣ ಗಳಿಸಬಹುದು. ಆಪ್ಷನ್ ಬಿ ನಮ್ಮ ಅಗತ್ಯ ವಸ್ತುಗಳ ತಯಾರಿಕೆಯಲ್ಲಿ ನೂರಾರು ಜನರ ಶ್ರಮವಿರುತ್ತದೆ. ಆಪ್ಷನ್ ಸಿ ಇದರಿಂದ ಮಾತ್ರ ಜೀವನ ನಡೆಸಲು ಸಾಧ್ಯ. ಆಪ್ಷನ್ ಡಿ ಕೇವಲ ಸಂತೋಷಕ್ಕಾಗಿ. ಇದು ಪ್ರತಿಯೊಂದು ವೃತ್ತಿಯಲ್ಲಿ ಯಾಕೆ ಗೌರವಿಸಬೇಕು ನಾವು ಅಂದರೆ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಬಿ, ನಮ್ಮ ಅಗತ್ಯ ವಸ್ತುಗಳ ತಯಾರಿಕೆಯಲ್ಲಿ ನೂರಾರು ಜನರ ಶ್ರಮವಿರ್ತದೆ, ಹೀಗಾಗಿ ಇದನ್ನು ನಾವು ಗೌರವಿಸಲೇಬೇಕು. ಹದಿನೈದನೇ ಪ್ರಶ್ನೆ, ಕ್ರೀಡೆಗಳು ಮತ್ತು ವ್ಯಾಯಾಮಗಳು ನಿಯಮಿತವಾಗಿ ಮಾಡುವುದರಿಂದ ಆಗುವ ಪ್ರಯೋಜನವೇನು ಅಂತ ಕೇಳಿದ್ದಾರೆ. ಸೊ ಏನೆಲ್ಲ ಪ್ರಯೋಜನ ಆಗ್ತವೆ? ಆಪ್ಷನ್ ಎ ಬರವಣಿಗೆ ಕೌಶಲ್ಯ ಸುಧಾರಿಸುತ್ತದೆ. ಆಪ್ಷನ್ ಬಿ ಹಸಿವು ಹೆಚ್ಚಿಸುತ್ತದೆ. ಆಪ್ಷನ್ ಸಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ. ಅದೇ ರೀತಿ ಆಪ್ಷನ್ ಡಿ ಸಮಯ ವ್ಯರ್ಥವಾಗುತ್ತದೆ. ಸೊ ನಿಮ್ಗೆ ಗೊತ್ತಾಗುತ್ತೆ ಕ್ರೀಡೆ ಮತ್ತು ವ್ಯಾಯಾಮದಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತದೆ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಅದೇ ರೀತಿ ಹದಿನಾರನೇ ಪ್ರಶ್ನೆ, ಸಾಹಸ ಕ್ರೀಡೆಗಳ ಪ್ರಮುಖ ಲಕ್ಷಣಗಳಲ್ಲಿ ಒಂದಾದ ಗುರಿ ಮುಟ್ಟುವ ಸವಾಲು ಎಲ್ಲಿ ಕಂಡುಬರುತ್ತದೆ? ಸೊ ಆಪ್ಷನ್ ಎ ಸುಲಭವಾದ ಸನ್ನಿವೇಶಗಳಲ್ಲಿ, ಆಪ್ಷನ್ ಬಿ ಕೇವಲ ಒಳಾಂಗಣ ಆಟಗಳಲ್ಲಿ, ಆಪ್ಷನ್ ಸಿ ಸಾಮಾನ್ಯವಲ್ಲದ ಸನ್ನಿವೇಶಗಳ ಸನ್ನಿವೇಶಗಳಲ್ಲಿ, ಆಪ್ಷನ್ ಡಿ ಕೇವಲ ಮನರಂಜನಾ ಚಟುವಟಿಕೆಗಳಲ್ಲಿ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಸಿ ಸಾಹಸ ಕ್ರೀಡೆಗಳ ಪ್ರಮುಖ ಗುರಿ ಮುಟ್ಟುವ ಸವಾಲು ಅಂತ ಕೇಳಿದ್ದಾರೆ. ಹೀಗಾಗಿ ಸಾಮಾನ್ಯವಲ್ಲದ ಸನ್ನಿವೇಶಗಳಲ್ಲಿ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸಾಹಸ ಕ್ರೀಡೆಗಳಲ್ಲಿ ಭಾಗವಹಿಸುವಾಗ ಕ್ರೀಡಾಪಟು ಹೊಂದಿರಬೇಕಾದ ಪ್ರಮುಖ ಗುಣ ಯಾವುದು ಅಂತ ಕೇಳಿದ್ದಾರೆ. ಸೊ ಹೀಗಾಗಿ ಆಪ್ಷನ್ ಎ ಕೇವಲ ಆಯಾಸ, ಬಿ ಹೆಚ್ಚಿನ ತಯಾರಿ, ವೇಗ, ಕುಶಲತೆ ಮತ್ತು ತರಬೇತಿ, ಆಪ್ಷನ್ ಸಿ ಕೇವಲ ಸಂತೋಷ, ಆಪ್ಷನ್ ಡಿ ಬರವಣಿಗೆ. ನಿಮ್ಗೆ ಆಲ್ರೆಡಿ ಉತ್ತರ ಗೊತ್ತಾಗಿದೆ ಅನ್ಕೊಂತೀನಿ. ಇದಕ್ಕೆ ಆಪ್ಷನ್ ಬಿ ಅನ್ನೋದು ಸರಿಯಾದ ಆಪ್ಷನ್ ಬಿ ಅನ್ನೋದು ಸರಿಯಾದ ಉತ್ತರ. ಹದಿನೆಂಟನೇ ಪ್ರಶ್ನೆ, ಕೌಶಲ್ಯ ಯಾವ ಕ್ರೀಡೆಯಲ್ಲಿ ಭಾಗವಹಿಸುವಾಗ ಬಹಳ ತಾಳ್ಮೆ ಮತ್ತು ಜವಾಬ್ದಾರಿಯಿಂದ ವರ್ತಿಸಬೇಕು ಎಂದು ಮೂಲಗಳು ಹೇಳುತ್ತವೆ? ಸೊ ಆಪ್ಷನ್ ಎ ಒಳಾಂಗಣ ಆಟಗಳು, ಆಪ್ಷನ್ ಬಿ ಸಾಂಪ್ರದಾಯಿಕ ಕ್ರೀಡೆಗಳು, ಆಪ್ಷನ್ ಸಿ ಸಾಹಸ ಕ್ರೀಡೆಗಳು, ಆಪ್ಷನ್ ಡಿ ಸಾಮೂಹಿಕ ಆಟಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಸಾಹಸ ಕ್ರೀಡೆಗಳು. ನೆಕ್ಸ್ಟ್ ಅದೇ ರೀತಿ ಹತ್ತೊಂಬತ್ತನೇ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಶಿಖರವನ್ನು ಮೊದಲು ಏರಿದ ಭಾರತೀಯ ಮಹಿಳೆ ಯಾರು ಅಂತ ಕೇಳಿದ್ದಾರೆ. ಸೊ ಎಡ್ಮಂಡ್ ಹಿಲರಿ, ಸೊ ಅದೇ ರೀತಿ Tenzing Norgay, option C Bachendri Pal, option D Saalumarada Thimmakka. ಇದಕ್ಕೆ ಸರಿಯಾದ ಉತ್ತರ ನೀವು ಗಮನಿಸ್ತಾ ಬರ್ಬೋದು, ಬಚೇಂದ್ರಿ ಪಾಲ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಯಾಕಂದ್ರೆ ಭಾರತೀಯ ಮಹಿಳೆ ಅಂತ ಕೇಳಿದ್ದಾರೆ ಅವರು. ಸೊ ಎಡ್ಮಂಡ್ ಹಿಲರಿ ಸೊ ಒಟ್ಟಾರೆ ಮೌಂಟ್ ಎವರೆಸ್ಟ್ ಏರಿದ ಮೊದಲ ಮಹಿಳೆ ಆಗಿರ್ತಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಭಾರತೀಯ ಮೊದಲ ಮಹಿಳೆ ಅಂತ ಕೇಳಿದ್ರೆ ಬಚೇಂದ್ರಿ ಪಾಲ್ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಅದೇ ರೀತಿ ಇಪ್ಪತ್ತನೇ ಪ್ರಶ್ನೆ, ವಾತಾವರಣದಲ್ಲಿ ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿರುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಸೊ ಇದು ಭಾಳ ಇಂಪಾರ್ಟೆಂಟ್ ಇದು. ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಇಂಗಾಲದ ಡೈಆಕ್ಸೈಡ್, ಆಪ್ಷನ್ ಸಿ ಸಾರಜನಕ, ಆಪ್ಷನ್ ಡಿ ನೀರಾವಿ. ಸೊ ಇದಕ್ಕೆ ಸರಿಯಾದ ಉತ್ತರ ಸಾರಜನಕ ಅಂತಕ್ಕಂಥದ್ದು ಸರಿಯಾದ ಉತ್ತರ. ವಾತಾವರಣದಲ್ಲಿ ಅಂತ ಕೇಳಿದಾರಲ್ಲ, ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಸಾರಜನಕ. ಇಪ್ಪತ್ತೊಂದನೇ ಪ್ರಶ್ನೆ, ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣ ಎಷ್ಟು ಅಂತ ಕೇಳಿದಾರಲ್ಲ. ಸೊ ಆಮ್ಲಜನಕದ ಪ್ರಮಾಣ ನೋಡ್ಬೋದು ನೀವು ಇಲ್ಲಿ. ಆಪ್ಷನ್ ಎ ಎಪ್ಪತ್ತೆಂಟು, option B zero point zero ನಾಲ್ಕು, ಆಪ್ಷನ್ ಡಿ ಶೇಕಡ ಇಪ್ಪತ್ತೊಂದು, ಆಪ್ಷನ್ ಡಿ ಜೀರೋ ಪಾಯಿಂಟ್ ಒಂಬತ್ತು ಆರು ಅಂತಕ್ಕಂಥದ್ದು. ಇದಕ್ಕೆ ನೋಡ್ರಿ ನೀವು ನೀವು ಗಮನಿಸ್ರಿ. ಸೊ ಇದಕ್ಕೆ ಸರಿಯಾದ ಉತ್ತರ ಗಮನಿಸೋದಾದ್ರೆ ನೀವು ಇಲ್ಲಿ ಆಪ್ಷನ್ ಸಿ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಆಮ್ಲಜನಕದ ಪ್ರಮಾಣ ಎಪ್ಪತ್ತೆಂಟು ಇರ್ತದೆ. ಸೊ ಅತಿ ಹೆಚ್ಚು ಅಂದ್ರೆ ಎಪ್ಪತ್ತೆಂಟು ಪರ್ಸೆಂಟ್ ಅದು ಸಾರಜನಕ ಇರ್ತದೆ. ಇಲ್ಲಿ ಆಮ್ಲಜನಕ ಕೇಳಿದ್ರಲ್ಲ, ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಶೇಕಡ ಇಪ್ಪತ್ತೊಂದು.
ಅದೇ ರೀತಿ ಇಪ್ಪತ್ತೆರಡನೇ ಪ್ರಶ್ನೆ, ಯಾವುದು ಗಾಳಿಯ ಗುಣಲಕ್ಷಣಗಳಲ್ಲಿ ಒಂದು ಅಂತ ಕೇಳಿದ್ದಾರೆ. ಸೊ ಗುಣಲಕ್ಷಣಗಳಲ್ಲಿ ಒಂದು ಯಾವುದು ಗಾಳಿಯಲ್ಲಿ? ನೋಡೋದಾದ್ರೆ ಗಾಳಿಗೆ ಬಣ್ಣವಿದೆ, ಆಪ್ಷನ್ ಬಿ ಗಾಳಿಗೆ ರುಚಿ ಇದೆ, ಆಪ್ಷನ್ ಸಿ ಗಾಳಿಯು ಸ್ಥಳವನ್ನು ಆಕ್ರಮಿಸುತ್ತದೆ, ಆಪ್ಷನ್ ಡಿ ಗಾಳಿಯು ಸುಲಭವಾಗಿ ಕೊಳೆಯುತ್ತದೆ. ಸೊ ಇವು ಮೂರು ಆಪ್ಷನ್ ತಪ್ಪಿರ್ತದೆ, ಒಂದು ಮಾತ್ರ ಸರಿ ಇರ್ತದೆ. ಇದಕ್ಕೆ ಸರಿಯಾದ ಉತ್ತರ ಹೇಳೋದಾದ್ರೆ ಆಪ್ಷನ್ ಸಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ, ಗಾಳಿಯು ಸ್ಥಳವನ್ನು ಆಕ್ರಮಿಸುತ್ತದೆ. ಸೊ ಅದೇ ರೀತಿ ಇಪ್ಪತ್ತ್ಮೂರನೇ ಪ್ರಶ್ನೆ, ಶಿಲೆಗಳಿಂದಾದ ಭೂಮಿಯ ಮೇಲ್ಪದರ ಅಥವಾ ಚಿಪ್ಪಿನ ಪದರಗಳನ್ನು ಏನೆಂದು ಕರೆಯ ಕರೆಯಲಾಗುತ್ತವೆ ಅಂತ ಕೇಳಿದ್ದಾರೆ. ಸೊ ಏನಂತ ಕರೆಯುತ್ತಾರೆ ನೋಡ್ರಿ ಇಲ್ಲಿ. ಆಪ್ಷನ್ ಎ ಭೂಗರ್ಭ, ಆಪ್ಷನ್ ಬಿ ಮಣ್ಣು, ಆಪ್ಷನ್ ಸಿ ಶಿಲಾಗೋಳ, ಆಪ್ಷನ್ ಡಿ ವಾತಾವರಣ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ನೋಡ್ರಿ, ಸೊ ಮಣ್ಣು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಸಾಲು ಮರದ ತಿಮ್ಮಕ್ಕ ಯಾವ ಯಾವ ಜಿಲ್ಲೆಯವರು ಅಂತ ಕೇಳಿದ್ದಾರೆ. So option A Magadi, option B Bengaluru, option C Tumakuru, option D Ramanagara. So ನಿಮ್ಗೆ ಗೊತ್ತಿರುವ ಹಾಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಮನಗರ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಇಪ್ಪತ್ತೈದನೇ ಪ್ರಶ್ನೆ, ವಾತಾವರಣದಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಇಂಗಾಲದ ಡೈಆಕ್ಸೈಡ್, ಆಪ್ಷನ್ ಸಿ ಸಾರಜನಕ, ಆಪ್ಷನ್ ಡಿ ನೀರಾವಿ. ಸೊ ಇದು ವಾತಾವರಣದಲ್ಲಿರುವ ಅತ್ಯಂತ ಕಡಿಮೆ ಪ್ರಮಾಣದ ಅನಿಲ ಕೇಳಿದ್ರಲ್ಲ, ಹೀಗಾಗಿ ಇದಕ್ಕೆ ಆಪ್ಷನ್ ಡಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಒಟ್ಟಾರೆ ನಾವು ಇಲ್ಲಿ ಏನು ಮಾಡಿದ್ವಿ, ಇಪ್ಪತ್ತೈದು ಪ್ರಶ್ನೆಗಳನ್ನು ಇಪ್ಪತ್ತೈದು ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗಿದ್ದೆವು. ಸೊ ಹೀಗಾಗಿ ಮತ್ತೆ ಪಾರ್ಟ್ ಟೂ ಅಲ್ಲಿ ನಾವು ಸೊ ಮುಂದುವರೆದ ಭಾಗ ನೋಡೋಣ. ಸೊ ಇನ್ನೊಂದು ಭಾಗದಲ್ಲಿ ಕಂಪ್ಲೀಟಾಗಿ ಸೊ ಐದನೇ ತರಗತಿ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಪ್ರತಿ ಚಾಪ್ಟರ್ ಮೇಲೆ ಐದೈದು ಕ್ವಶನನ್ನು ಸೊ ಕಂಪ್ಲೀಟ್ ಮಾಡೋ ಪ್ರಯತ್ನ ನಾವು ಇಲ್ಲಿ ಮಾಡ್ತಾ ಬರ್ತೀವಿ. ಸೊ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ, ಸೊ ಮೊದಲೇದಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀವೋ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.